ವಂದೇ ಗಣಪತಿ ಪ್ರಿಯ ಸೋದರಂ ದೇವಂ, ವಂದೇ ಹರಿಹರಸುತಂ ನಿಜಭಕ್ತವರದಂ, ವಂದೇ ನೀಲಾಂಬರ ಭರಣ ಶೋಭಿತ ಸುಂದರಾಂಗಂ, ವಂದೇಹಂ ಭಗವಾನ್ ಶ್ರೀ ಭೂತನಾಥಂ.
ಸ್ವಾಮಿ ದಿತಕತೋಂ ದಿತಕ ಸ್ವಾಮಿ ದಿತಕತೋಂ ಸ್ವಾಮಿ ದಿತಕತೋಂ ದಿತಕ ಸ್ವಾಮಿ ದಿತಕತೋಂ ಸ್ವಾಮಿ ದಿತಕತೋಂ ದಿತಕ ಸ್ವಾಮಿ ದಿತಕತೋಂ ಸ್ವಾಮಿ ದಿತಕತೋಂ ದಿತಕ ಸ್ವಾಮಿ ದಿತಕತೋಂ.
ನೋಡಬೇಕು ಕಣ್ತುಂಬ ಅಯ್ಯಪ್ಪ ಸ್ವಾಮಿಯ, ಶಬರಗಿರಿ ಶಾಸ್ತಾನ ದೇವಮೂರ್ತಿಯ. ಹಾಡಬೇಕು ಬಾಯ್ ತುಂಬ ಮಣಿಕಂಠ ನಾಮವ, ಕೇಳಬೇಕು ಆ ಸ್ವಾಮಿಯ ದಿವ್ಯ ಕೀರ್ತಿಯ. ನೋಡಬೇಕು ಕಣ್ತುಂಬ ಅಯ್ಯಪ್ಪ ಸ್ವಾಮಿಯ, ಶಬರಗಿರಿ ಶಾಸ್ತಾನ ದೇವಮೂರ್ತಿಯ. ಹಾಡಬೇಕು ಬಾಯ್ ತುಂಬ ಮಣಿಕಂಠ ನಾಮವ, ಕೇಳಬೇಕು ಆ ಸ್ವಾಮಿಯ ದಿವ್ಯ ಕೀರ್ತಿಯ. ಸ್ವಾಮಿ ಅಯ್ಯಪ್ಪ ಶರಣಂ, ಸ್ವಾಮಿ ಅಯ್ಯಪ್ಪ ಶರಣಂ, ಸ್ವಾಮಿ ಅಯ್ಯಪ್ಪ ಸ್ವಾಮಿಯೇ. ಪಂಪೆಯಲ್ಲಿ ನೀರಾಡಿ ಬಂದೆವು ನಾವು, ಪಾಪ ಕಳೆದು ನಿರ್ಮಲ ಮನಸ್ಸಿನಿಂದ. ಪಂಪೆಯಲ್ಲಿ ನೀರಾಡಿ ಬಂದೆವು ನಾವು, ಪಾಪ ಕಳೆದು ನಿರ್ಮಲ ಮನಸ್ಸಿನಿಂದ.
ಅರ್ಪಿಸಲು ತಂದೆಹವು ಭಕ್ತಿಯ ಹೂವು, ಅರ್ಪಿಸಲು ತಂದೆಹವು ಭಕ್ತಿಯ ಹೂವು. ಅಯ್ಯಪ್ಪ ಸ್ವಾಮಿಗೆ ಪ್ರೀತಿಯಿಂದ, ಅಯ್ಯಪ್ಪ ಸ್ವಾಮಿಗೆ ಪ್ರೀತಿಯಿಂದ. ಸ್ವಾಮಿ ಅಯ್ಯಪ್ಪ ಶರಣಮಯ್ಯಪ್ಪ, ಸ್ವಾಮಿ ಅಯ್ಯಪ್ಪ ಶರಣಮಯ್ಯಪ್ಪ,
ಸ್ವಾಮಿ ಅಯ್ಯಪ್ಪ
ಶರಣಮಯ್ಯಪ್ಪ
ಸ್ವಾಮಿ ಅಯ್ಯಪ್ಪ ಶರಣಂ ಅಯ್ಯಪ್ಪ.
ಅಯ್ಯಪ್ಪ. ನೋಡಬೇಕು ಕಣ್ತುಂಬ ಅಯ್ಯಪ್ಪ ಸ್ವಾಮಿಯ, ಶಬರಗಿರಿ ಶಾಸ್ತಾನ ದೇವಮೂರ್ತಿಯ. ಹಾಡಬೇಕು ಬಾಯ್ ತುಂಬ ಮಣಿಕಂಠ ನಾಮವ, ಕೇಳಬೇಕು ಆ ಸ್ವಾಮಿಯ ದಿವ್ಯ ಕೀರ್ತಿಯ. ಸ್ವಾಮಿ ಅಯ್ಯಪ್ಪ ಶರಣಮಯ್ಯಪ್ಪ, ಸ್ವಾಮಿ ಅಯ್ಯಪ್ಪ ಶರಣಮಯ್ಯಪ್ಪ ಸ್ವಾಮಿಯೇ. ಆನಂದದ ಅಶ್ರುವೆಲ್ಲ ಅಭಿಷೇಕಕ್ಕೆ, ಉಚ್ಛ್ವಾಸ ನಿಶ್ವಾಸ ಮಂತ್ರಘೋಷಕ್ಕೆ. ಆನಂದದ ಅಶ್ರುವೆಲ್ಲ ಅಭಿಷೇಕಕ್ಕೆ, ಆನಂದದ ಅಭಿಷೇಕ ಅಭಿಷೇಕಕ್ಕೆ, ಉಚ್ಛ್ವಾಸ ನಿಶ್ವಾಸ ಮಂತ್ರಘೋಷಕ್ಕೆ. ಕಾಮ ಕ್ರೋಧ ಮೋಹ ಲೋಭ ಎಲ್ಲವೂ ದಹಿಸಿ, ಕಾಮ ಕ್ರೋಧ ಲೋಭ ಮೋಹ ಎಲ್ಲವೂ ದಹಿಸಿ. ಕರ್ಪೂರದ ಆರತಿಯು ಸ್ವಾಮಿ ಪಾದಕ್ಕೆ, ಕರ್ಪೂರದ ಆರತಿಯು ಸ್ವಾಮಿ ಪಾದಕ್ಕೆ. ಸ್ವಾಮಿ ಅಯ್ಯಪ್ಪ ಶರಣಮಯ್ಯಪ್ಪ, ಸ್ವಾಮಿ ಅಯ್ಯಪ್ಪ ಶರಣಮಯ್ಯಪ್ಪ.
ಸ್ವಾಮಿ ಅಯ್ಯಪ್ಪ ಶರಣಂ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಶರಣಂ ಅಯ್ಯಪ್ಪ.
ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ. ನೋಡಬೇಕು ಕಣ್ತುಂಬ ಅಯ್ಯಪ್ಪ ಸ್ವಾಮಿಯ, ಶಬರಗಿರಿ ಶಾಸ್ತಾನ ದೇವಮೂರ್ತಿಯ. ಹಾಡಬೇಕು ಬಾಯ್ ತುಂಬ ಮಣಿಕಂಠ ನಾಮವ, ಕೇಳಬೇಕು ಆ ಸ್ವಾಮಿಯ ದಿವ್ಯ ಕೀರ್ತಿಯ. ನೋಡಬೇಕು ಕಣ್ತುಂಬ ಅಯ್ಯಪ್ಪ ಸ್ವಾಮಿಯ, ಶಬರಗಿರಿ ಶಾಸ್ತಾನ ದೇವಮೂರ್ತಿಯ. ಹಾಡಬೇಕು ಬಾಯ್ ತುಂಬ ಮಣಿಕಂಠ ನಾಮವ, ಕೇಳಬೇಕು ಆ ಸ್ವಾಮಿಯ ದಿವ್ಯ ಕೀರ್ತಿಯ. ಸ್ವಾಮಿ ಅಯ್ಯಪ್ಪ ಶರಣಂ, ಸ್ವಾಮಿ ಅಯ್ಯಪ್ಪ ಶರಣಂ, ಸ್ವಾಮಿ ಅಯ್ಯಪ್ಪ ಸ್ವಾಮಿಯೇ. ನಮಸ್ಕಾರಗಳು.